ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಒಂದು ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಉಪಾಧ್ಯಕ್ಷರಾದಂತಹ ಶ್ರೀ MS Siddalinga ಸ್ವಾಮಿರವರು ಹಾಗೂ ಅವರ ಸ್ನೇಹಿತರು, ಆಡಳಿತ ಮಂಡಳಿಯ ಸದಸ್ಯರುಗಳು ನಮ್ಮ ಮನೆಗೆ ಬಂದು ಆಹ್ವಾನವನ್ನ ಮಾಡಿದಾಗ ಬಹಳ ಸಂತೋಷವಾಯಿತು. ಯಾಕಂದ್ರೆ ಬಸವಣ್ಣನವರು ಆಗ್ಲೇ ಹೇಳಿದ ಹಾಗೆ ಅವರು ಒಂದು ಜಾತಿ ವರ್ಗಕ್ಕೆ ಸೀಮಿತರಾದವರಲ್ಲ, ಅವರು ವಿಶ್ವಕ್ಕೆ ಸೇರಿದವರು. ಅದರಿಂದಲೇ ಇವತ್ತು ವಿಶ್ವದಾದ್ಯಂತ ಬಸವ ಜಯಂತಿಯನ್ನ ನಾವು ಆಚರಿಸ್ತಾ ಇರೋದು. ನಮ್ಮ ಭಾರತ ದೇಶ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬಸವ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈಗಾಗಲೇ ಆನ್ಲೈನ್ ನಲ್ಲಿ ಕೂಡ BSNA ಹಾಗೂ ಬಸವ ಸಮಿತಿಯವರು ಇಂಟರ್ನ್ಯಾಷನಲ್ ಬಸವ ಜಯಂತಿ ಅಂತ ಒಂದು ಆಚರಣೆಯನ್ನ ಮಾಡಿದ್ರು. ಹೀಗೆ ಅನೇಕ ಕಡೆ ಬಸವ ಜಯಂತಿಯನ್ನ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನಗೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಿಗೆ ಬರುತ್ತೆ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತಗಣಗಳು. ಶಿವಭಕ್ತರಿದ್ದ ಕ್ಷೇತ್ರವೇ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ಕ್ಷೇತ್ರವೇ ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದೆನು ಕಾಣ ಸಿದ್ದರಾಮಯ್ಯ. ಎಂತಹ ಅದ್ಭುತವಾದ ವಚನ ನೋಡಿ. ಇಲ್ಲಿ ಇಡೀ ಕಲ್ಯಾಣವೇ ಪ್ರಣತಿಯಾಗಿದೆ, ಭಕ್ತಿ ರಸವೇ ತೈಲವಾಗಿದೆ, ಸತ್ಯ ಸದಾಚಾರಗಳೇ ಬತ್ತಿಯಾಗಿದೆ. ಬಸವಣ್ಣನೆಂಬ ಸುಜ್ಞಾನದ ಮಹಾಜ್ಯೋತಿ ಮುಟ್ಟಲು ಇಡೀ ಕಲ್ಯಾಣವೇ ಶಿವಪ್ರಜ್ಞೆಯ ಬೆಳಗನುಟ್ಟು ಬೆಳಗುತ್ತಿರಲು ಆ ಬೆಳಗಿನೊಳಗೆ ಲೆಕ್ಕವಿಲ್ಲದಷ್ಟು ಜನ ತಮ್ಮ ಬಾಳ ಹಣತೆಗೆ ಶಿವಪ್ರಜ್ಞೆಯ ಬೆಳಕನ್ನ ಅತ್ತಿಸಿಕೊಂಡು ಪುನೀತರಾಗಿದ್ದಾರೆ. ಇಂತಹ ಶಿವಭಕ್ತರು ಇರುವಂತಹ ಕ್ಷೇತ್ರ ಮುಕ್ತಿಧಾಮವಾಗಿದೆ, ಪರಮ ಪಾವನವಾಗಿದೆ. ಬಸವಣ್ಣನ ಕಂಡು ಬದುಕಿದೆನು ಎಂದು ಸಿದ್ದರಾಮೇಶ್ವರರಿಗೆ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ. ಅಂದ್ರೆ ಬಸವಣ್ಣನವರ ಘನ ವ್ಯಕ್ತಿತ್ವವನ್ನ, ಅವರ ಆಚಾರ ವಿಚಾರಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ ನಾವು ಎಷ್ಟು ಮಟ್ಟಿಗೆ ಅದನ್ನ ಆಚರಿಸಿದ್ರು ಕೂಡ ಅದು ಸಾಕಾಗೋದಿಲ್ಲ. ಯಾಕಂದ್ರೆ ಅವರ ತತ್ವವೇ ಆಗಿದೆ. ಅದರಿಂದ ನಾವಿವತ್ತು ಬಸವ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಆ ಒಂದು ತತ್ವಗಳನ್ನ ನಾವೆಲ್ಲರೂ ಪಾಲಿಸೋಣ ಅಂತ ಹೇಳ್ತಾ, ಬಸವಣ್ಣನವರನ್ನ ನಾವು ಜಗಜ್ಯೋತಿ ಅಂತ ಕರಿತೀವಿ ಅಲ್ವಾ? ವಿಶ್ವಕ್ಕೆ ಜ್ಯೋತಿಯಾಗಿದ್ದಾರೆ. ಇಲ್ಲಾಂದ್ರೆ ಲಂಡನ್ನ ಥೇಮ್ಸ್ ನದಿಯ ತೀರದಲ್ಲಿ ಬಸವಣ್ಣನವರ ಪ್ರತಿಮೆ ಅನಾವರಣಗೊಳ್ಬೇಕಂದ್ರೆ ಅವರ ತತ್ವಗಳು ಎಲ್ಲಿಯವರೆಗೆ ಮುಟ್ಟಿದೆ ಅನ್ನೋದು ನಮಗೆ ಗೊತ್ತಾಗ್ಬೇಕು. ಹಾಗಾದ್ರೆ ನಾವು ಕರ್ನಾಟಕ ರಾಜ್ಯದವರು, ನಾವರ ಬಸವಣ್ಣನವರ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ ಅಂದಮೇಲೆ ನಾವು ಬಸವಣ್ಣನವರ ಬಗ್ಗೆ ನಾವು ತಿಳಿದುಕೊಳ್ಳಿಲ್ಲ ಅಂದ್ರೆ ಬಹಳ ಅದು ನಮಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಬಸವಣ್ಣನವರ ತತ್ವಗಳನ್ನ ಪಾಲಿಸಿದ್ರೆ ಒಂದು ಸಮಾಜ ಬಡತನದಿಂದ ಮುಕ್ತಿಗೊಳ್ಳುತ್ತೆ ಅಂತ ಹೇಳ್ತಾರೆ. ಬಡತನವೇ ಇರೋದಿಲ್ಲ ಅಂತೆ. ಯಾಕಂದ್ರೆ ಅವರು ನಮಗೆ ಎರಡು ತತ್ವ ಸಿದ್ಧಾಂತವನ್ನ ಪ್ರತಿಪಾದಿಸುದು. ಒಂದು ಕಾಯಕ ತತ್ವ, ಇನ್ನೊಂದು ದಾಸೋಹ ತತ್ವ. ಈ ಎರಡು ತತ್ವವನ್ನ ನಾವು ಸರಿಯಾಗಿ ಪಾಲಿಸ್ಬಿಟ್ರೆ ಎಲ್ಲೂ ಬಡತನನೇ ಇರೋದಿಲ್ಲ. ಅದಕ್ಕೆ ಇವತ್ತು ನೋಡಿ, ನಿಮ್ಮ ವಿಶ್ವಗುರು ಅಂತಾನೆ ಈ ಒಂದು ಕೋಆಪರೇಟಿವ್ ಬ್ಯಾಂಕ್ನ ಒಂದು ನೀವು ಹೆಸರನ್ನ ಇಟ್ಟುಕೊಂಡು ನೀವು ಇವತ್ತು ಈ ಒಂದು ಸಂಘವನ್ನ ಕಟ್ಕೊಂಡಿದ್ದೀರಿ. ಒಂದು ಬ್ಯಾಂಕ್ನ ಹೆಸರಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಿದ್ದೀರಿ. ಇಲ್ಲಿ ಬರೀ ಹಣ ವಹಿವಾಟು ಮಾತ್ರ ನಡೀತಾ ಇಲ್ಲ, ಹಣ ವಹಿವಾಟಿನ ಜೊತೆಗೆ ಸಮಾಜ ಸೇವೆ ನಡೀತಾ ಇದೆ. ನೋಡಿ, ಇವತ್ತು ಎಷ್ಟೋ ಜನರನ್ನ ಸನ್ಮಾನಿಸ್ತಾ ಇದ್ದೀರಿ, ಹೆಚ್ಚು ಅಂಕಗಳನ್ನ ಪಡೆದಂತಹ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡ್ತಿದ್ದೀರಿ. ಇದೆಂತಹ ಒಳ್ಳೆಯ ಕೆಲಸ. ಇದರಿಂದಾಗಿ ಅವರ ಮುಂದಿನ ಜೀವನಕ್ಕೆ ಇನ್ನು ಅದು ನೀವು ಬುನಾದಿ ಹಾಕೊಟ್ಟಾಗ ಆಗುತ್ತೆ. ಅಂದ್ರೆ ಈ ಒಂದು ವಿಶ್ವಗುರು ಕೋಆಪರೇಟಿವ್ ಬ್ಯಾಂಕ್ ಒಳ್ಳೆಯ ಕೆಲಸಗಳನ್ನ ಮಾಡಿ ಮಳವಳ್ಳಿ ತಾಲೂಕಿನಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದೆ ಅಂತ ಹೇಳೋದಕ್ಕೆ ನಾನು ಸಂತಸವನ್ನ ಪಡ್ತೇನೆ. ಬಸವಣ್ಣನವರಿಗೆ ನಾವು ಎಷ್ಟು ಶರಣು ಅಂತ ಹೇಳಿದ್ರು ಸಾಗಲ್ಲ, ಅದರಲ್ಲೂ ನಾನು ಕೋಟಿ ಶರಣು ಅಂತ ಹೇಳ್ತೀನಿ. ಆ ಒಂದು ಮಾತನ್ನ ಹೇಳಬೇಕಾದ್ರೆ ನನಗೆ ಮಡಿವಾಳ ಮಾಚಿದೇವರ ಒಂದು ವಚನ ನೆನಪಿಗೆ ಬರುತ್ತೆ. ಸುಖ ಒಂದು ಕೋಟ್ಯಾನು ಕೋಟಿ ಬಂದಲ್ಲಿ ಬಸವಣ್ಣನ ನೆನವೇ, ದುಃಖ ಒಂದು ಕೋಟ್ಯಾನು ಕೋಟಿ ಬಂದಲ್ಲಿ ಬಸವಣ್ಣನ ನೆನವೇ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನವೇ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನವೇ, ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ. ಇದು ಕಾರಣ ಬಸವಣ್ಣ ಬಸವಣ್ಣ ಇರುತ್ತಿದ್ದೆನು ಕಾಣ ಕಲಿದೇವಯ್ಯ. ನೋಡಿ, ಸುಖ ಬರ್ಲಿ ದುಃಖ ಬರ್ಲಿ, ಎಂತಹ ಸಮಯದಲ್ಲಿ ಆದ್ರೂ ಕೂಡ ನಾನು ಬಸವ ಅಂತ ನೆನೆದ್ರೆ ನನಗೆ ಎಲ್ಲ ಒಂದು ಆ ಒಂದು ಏನಂತ ಹೇಳ್ತಾರೆ, ನಮ್ಮ ತೊಂದರೆಗಳು, ನಮ್ಮ ಏನೇ ಜೀವನದಲ್ಲಿ ನಾವು ಆ ತೊಂದರೆಗೀಡಾದ್ರೂ ಕೂಡ ಅದು ಎಲ್ಲದರಿಂದ ಮುಕ್ತಗೊಳ್ತೀವಿ ಅಂತ ನಮ್ಮ ಮಡಿವಾಳ ಮಾಚಿದೇವರು ಹೇಳ್ತಾರೆ. ಇನ್ನು ಶರಣರ ದೃಷ್ಟಿಯಲ್ಲಿ ಸಮಾಜ ಒಂದು ನಿರ್ಮಲವಾಗಿ, ಒಂದು ನಿಷ್ಕಲ್ಮಶವಾಗಿ ರೂಪುಗೊಳ್ಳಬೇಕು ಅನ್ನೋದು ಅವರ ಒಂದು ಆಸೆ ಆಗಿತ್ತು. ಅದೇ ರೀತಿ ಒಂದು ಭಕ್ತಿ ಮಾರ್ಗದಲ್ಲಿ ನಡೆದದ್ದು ನಮ್ಮ ವಚನ ಸಾಹಿತ್ಯ. ಅವರು ಎಲ್ಲರನ್ನೂ ಕೂಡ ಅಪ್ಪಿಕೊಂಡ್ರು, ಒಪ್ಪಿಕೊಂಡ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಒಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ ಅಂತ ಹೇಳ್ತಾರೆ. ಅಂದ್ರೆ ನೊಂದವರ ಧ್ವನಿಯಾದವರು ವಿಶ್ವಗುರು ಬಸವಣ್ಣನವರು. ಅಂದು ಬಸವಣ್ಣನವರು ಉಪನಯನದ ಕಾರ್ಯಕ್ರಮದಲ್ಲಿ ಅವರು ಅಕ್ಕನಿಗಿಲ್ಲದ ಜನಿವಾರ ನನಗೂ ಕೂಡ ಬೇಡ ಅಂತ ಹೇಳಿ ಅವರು ತಿರಸ್ಕರಿಸಿ ಹೊರಗಡೆ ಬರದೆ ಹೋಗಿದ್ರೆ ಇವತ್ತು ವಚನಗಳು ಇವತ್ತು ಜನ್ಮವನ್ನ ತಾಳ್ತಾನೆ ಇರಲಿಲ್ಲ. ವಚನ ಸಾಹಿತ್ಯ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸ್ತಿರ್ಲಿಲ್ಲ. ಇವತ್ತು ಅದಕ್ಕೆ ಬಸವಣ್ಣನವರು ತಮ್ಮ ಮನೆಯಿಂದಲೇ ಅವರು ಅಸಮಾನತೆಯ ವಿರುದ್ಧ ಹೋರಾಡಿ ನಿಂತು ಇವತ್ತು ವಚನ ಸಾಹಿತ್ಯದ ಒಂದು ಕೊಡುಗೆಯನ್ನ ನಮ್ಮ ಸಮಾಜಕ್ಕೆ ನೀಡಿದ್ದಾರೆ. ಅದರಲ್ಲೂ ಹೇಳ್ತಾರೆ, ನಮ್ಮ ಸಂಗಮೇಶ್ವರ ಅಪ್ಪಣ್ಣವರು ಒಂದು ಒಳ್ಳೆಯ ಮಾತನ್ನ ಹೇಳ್ತಾರೆ. ಮಾನವರಲ್ಲಿರುವುದು ಎರಡೇ ಕುಲ ಅಂತೆ, ಒಂದು ಭವಿ, ಇನ್ನೊಂದು ಭಕ್ತ ಅಂತ. ಪ್ರಾಪಂಚಿಕ ಸುಖಕ್ಕೆ ಶರಣಾದಾತ ಆದವನೇ ಭವಿ, ಸಂಸ್ಕಾರವನ್ನ ಪಡೆದು ದೇವನಿಗೆ ಶರಣಾದವನೇ ಭಕ್ತ ಅಂತ. ಅದಕ್ಕೆ ಹೇಳ್ತಾರೆ, there are only two clans of people in this world, one is mortal and other is devotee ಅಂತ ಹೇಳ್ತಾರೆ. Mortals who bow to the pleasures of world attachments and devotees who have acquired knowledge and surrendered to God ಅಂತ ಹೇಳ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ನಮ್ಮ DVG ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಮರಣದಿ ಮುಂದೇನು, ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ದರೆಯ ಬಾಟಿದರಿನೇ ಮಂಕುತಿಮ್ಮ ಅಂತ. ಯಾರಾದ್ರೂ ಸ್ವರ್ಗ ನರಕ ಅಂತ ಯಾರಾದ್ರೂ ನಮ್ಗೆ ಅದ್ರ ಪರಿಕಲ್ಪನೆ ನಮ್ಗೆ ಗೊತ್ತಾಗ್ತದೆ. ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ನಮ್ಮ ರಿಲೇಟಿವ್ಸ್ ಗಳನ್ನ ಕಳ್ಕೊಂಡಿದ್ದೀವಿ, ಸ್ನೇಹಿತರನ್ನ ಕಳ್ಕೊಂಡಿದ್ದೀವಿ. ಯಾರಾದ್ರೂ ನಾನು ಸ್ವರ್ಗಕ್ಕೆ ಹೋಗಿ ಬಂದಿದ್ದೀನಿ ಅಥವಾ ನರಕದಲ್ಲಿದ್ದೀನಿ ಅಂತ ನಮ್ಗೆ ಯಾರಾದ್ರೂ ವರದಿಯನ್ನ ತೆಗೆದುಕೊಂಡು ಬಂದಿದಾರಾ? ಯಾರು ತೆಗೆದುಕೊಂಡು ಬಂದಿಲ್ಲ. ಸ್ವರ್ಗ ನರಕ ಎಲ್ಲಿದೆ? ಇಲ್ಲೇ ಇದೆ. ಇವತ್ತು ನಾವು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಇದೇ ಸ್ವರ್ಗ ಆಗುತ್ತೆ, ಕೆಟ್ಟ ಕೆಲಸವನ್ನ ಮಾಡಿದ್ರೆ ಅದೇ ನರಕ ಆಗುತ್ತೆ. ಆದ್ರಿಂದಾಗಿ ನಾವು ಒಳ್ಳೆಯ ಕೆಲಸವನ್ನ ಮಾಡಿ ಈ ಜಗತ್ತಿಗೆ ನಮ್ಮದೇ ಆದಂತಹ ಕೊಡುಗೆಯನ್ನ ಕೊಡೋಣ. ಇನ್ನು ಶರಣರು ದೇವರಿಗೆ ಸವಾಲನ್ನ ಒಡ್ಡಂತಹ ಆ ಒಂದು ಪರಿಕಲ್ಪನೆ ನಮ್ಮ ವಚನದಲ್ಲಿ ನಾವು ಕಾಣಬಹುದು. ಯಾಕಂದ್ರೆ ಅವ್ರು ಎಷ್ಟು ನಿಷ್ಠೆಯಿಂದ ಬದುಕಿದ್ರು ಅನ್ನೋದಕ್ಕೆ ನಮ್ಮ ಹಲ್ಲಮ್ಮ ಪ್ರಭುದೇವರ ಒಂದು ವಚನ ಸಾಕ್ಷಿಯಾಗುತ್ತೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಹಾರೈದು ಒಂದು ಕುಡಿತೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಹೋಗರವನುಕ್ಕಿವೆ, ನಾ ದೇವ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ನೋಡಿ, ನಾವು ಮನೆಗೆ ಎಷ್ಟೋ ಜನ ಮನೆಗೆ ಭಿಕ್ಷುಕರು ಬರ್ತಾರೆ, ಜಂಗಮರು ಬರ್ತಾರೆ. ನಾವೇನಂತೀವಿ? ಇಲ್ಲ ಏನು ಮಾಡಿಲ್ಲಪ್ಪ, ಮನೇಲಿ ಯಾರು ಇಲ್ಲ, ಮುಂದಕ್ಕೆ ಹೋಗು ಅಂತ ಹೇಳ್ತೀವಿ. ಆದ್ರೆ ನಮ್ಮ ಹಲ್ಲಮ್ಮ ಪ್ರಭುದೇವರು ಹೇಳ್ತಾರೆ, ದೇವ್ರು ನೀನಲ್ಲಪ್ಪ, ದೇವ್ರು ನಾನೇ ಅಂತ. ಯಾಕೆ ದೇವ್ರು ನಾನೇ ಅಂತ ಹೇಳ್ತಾರೆ ಅಂದ್ರೆ, ಯಾರಾದ್ರೂ ನನಗೆ ಬಾಯಾರಿಕೆ ಅಂತ ಬಂದ್ರೆ ನಾನು ಅವನಿಗೆ ಒಂದು ಲೋಟ ನೀರು ಕೊಡ್ತೀನಿ, ಅವನ ಬಾಯಾರಿಕೆಯನ್ನ ತಣಿಸ್ತೀನಿ ನಾನು. ಯಾರಾದ್ರೂ ಹೊಟ್ಟೆ ಹಸಿವು ಅಂತ ನಾನು ಮನೆ ಹತ್ರ ಬಂದ್ರೆ ಅವರಿಗೆ ಒಂದು ತುತ್ತು ಊಟವನ್ನ ಹಾಕಿ ಅವನ ಹಸಿವನ್ನ ನೀಗಿಸ್ತೀನಿ. ಹಾಗಾದ್ರೆ ಹೇಳು, ನೀನು ದೇವರ ನಾನು ದೇವರ ಅಂತ. ಅಂದ್ರೆ ನಮ್ಮ ಅಂತಹ ಸಾಮಾನ್ಯ ಮನುಷ್ಯರಿಗೆ ದೇವರಿಗೆ ಸವಾಲನ್ನು ಒಡ್ಡುವಂತಹ ಶಕ್ತಿ ಇದೆಯೇ ಅಂತ ನಾವು ಕೇಳ್ಕೋಬೇಕು. ಆದ್ರೆ 12ನೇ ಶತಮಾನದಲ್ಲಿದ್ದಂತಹ ಪ್ರತಿಯೊಬ್ಬ ಶರಣರು ಹಾಗೆ ಬದುಕಿ ಬಾಳಿದವರು. ಅವರ ಒಂದೊಂದು ನುಡಿಗಳೇ, ಇವು ಆ ಅನುಭವದ ನುಡಿಗಳೇ ಇವತ್ತು ವಚನವಾಗಿರುವುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅದರಲ್ಲಿ ಮುಖ್ಯವಾಗಿ ಹೇಳ್ತೀವಿ, ನಾವು ಎಷ್ಟೋ ಜನ ಏನ್ ಮಾಡ್ತೀವಿ, ಸಾಕಷ್ಟು ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀವಿ ಅಲ್ವಾ, ನೆಮ್ಮದಿಯನ್ನ ಪಡೆದುಕೊಳ್ಳೋದಕ್ಕೆ. ಅದಕ್ಕೆ ಹೇಳ್ತಾರೆ, ದೇವರನ್ನ ಹುಡ್ಕೊಂಡು ಎಲ್ಲೆಲ್ಲೋ ಯಾಕಪ್ಪ ಹೋಗ್ತೀರಿ? ಅದಕ್ಕೆ ಬಾಲಸಂಗಯ್ಯ ಅಪ್ರಮಾಣ ದೇವ ಒಂದು ವಚನವನ್ನ ಹೇಳ್ತಾರೆ. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದಂತಹ ದೇವರು ಕೂಡ ದೇವರಲ್ಲ. ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾಗಿ ಅಷ್ಟ ಷಷ್ಠಿ ಕೋಟಿ ಪುಣ್ಯ ಕ್ಷೇತ್ರಗಳಲ್ಲಿ ಆ ದೇವರು ಕೂಡ ದೇವರಲ್ಲ. ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಾವು ದೇವರನ್ನ ಹುಡ್ಕೊಂಡು ಎಲ್ಲೆಲ್ಲೋ ಹೋಗೋ ಅವಶ್ಯಕತೆ ಇಲ್ಲ. ಮೊದಲು ನಮ್ಮನ್ನ ಅರಿತುಕೊಂಡು ನಾವು ಒಳ್ಳೆಯ ಸತ್ಕಾರ್ಯವನ್ನ ಮಾಡಿ, ನಾವು ಸದ್ಭಕ್ತಿಯಿಂದ ಸಚ್ಚಿಂತನೆಯಿಂದ ನಾವು ಜೀವನವನ್ನ ನಡೆಸಿದ್ದೇ ಆದ್ರೆ, ಒಳ್ಳೆಯ ಮಾರ್ಗದಲ್ಲಿ ನಡೆದಿದ್ದೇ ಆದ್ರೆ ದೇವರೆಲ್ಲಿರ್ತಾನೆ? ನಮ್ಮ ಜೊತೆನೇ ಇರ್ತಾನೆ, ನಮ್ಮಲ್ಲಿ. ಅದಕ್ಕೆ ಹೇಳ್ತಾರೆ, ನಮ್ಮನ್ನ ನಾವು ಅರಿತುಕೊಳ್ಬೇಕು. ನಮ್ಮನ್ನ ನಾವು ಅರಿಲಿಲ್ಲ ಅಂದ್ರೆ ನಾವು ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದ್ರೂ ಕೂಡ ಯಾವುದೇ ರೀತಿಯ ಪುಣ್ಯವನ್ನ ನಾವು ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಕೊನೆಯದಾಗಿ ಒಂದೇ ಒಂದು ಕಥೆಯನ್ನ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೀನಿ. ಸಾಕಷ್ಟು 12ನೇ ಶತಮಾನದ ಶರಣರು ಅಂತರಂಗದ ಶುದ್ಧಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟವರು. ಇಂತಹ ಒಂದು ಸಂದರ್ಭದಲ್ಲಿ ನನಗೆ ಬಸವಣ್ಣನವರ ಒಂದು ವಚನ ನೆನಪಿಗೆ ಬರುತ್ತೆ. ವ್ಯಾಧವೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಲ್ವಣ ಹೆಣವೆಂದಡೆ ಒಂದಡಿಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಡುವೆ ಸಲೆನೆಂಬೋ ಕೂಡಲ ಸಂಗಮ ದೇವನ ಅಂತ. ಒಬ್ಬ ಬೇಟೆಗಾರ ಸತ್ತೋಗಿರೋ ಮೊಲವನ್ನ ತೆಗೆದುಕೊಂಡು ಬಂದು ಮಾರುಕಟ್ಟೆಯಲ್ಲಿ ಇಟ್ಟರೆ ನನಗೆ ಕೊಡಿ ನನಗೆ ಕೊಡಿ ಅದನ್ನ ಅಂತ ಹೇಳಿ ತೆಗೆದುಕೊಳ್ಳೋದಕ್ಕೆ ಎಷ್ಟು ಜನ ಮುಗಿ ಬೀಳ್ತಾರೆ. ಆದ್ರೆ ಒಬ್ಬ ರಾಜ ಕೋಟಿ ಕೋಟಿಗಳ ಒಡೆಯ ಅವನು ಸತ್ತು ಬಿದ್ದಿದ್ದಾನೆ, ಮಾರುಕಟ್ಟೆಯಲ್ಲಿ ತೆಗೆದುಕೊಂಡು ಬಂದಿಟ್ಕೊಂಡು ಯಾರಾದ್ರೂ ತೆಗೆದುಕೊಳ್ತೀರಾ ಅಂತಂದ್ರೆ ಒಂದು ಗೋಟಡಿಕೆ, ನೀವೆಲ್ಲರೂ ಗೊತ್ತಿರ್ಬೇಕು, ಅಜ್ಜಿ ಇಲ್ದಿರೋ ಹಾಕೊಳ್ತಾರಲ್ಲ ಗೋಟಡಿಕೆ, ಆ ಗೋಟಡಿಕೆಯನ್ನ ಕೊಟ್ಟು ಕೂಡ ನಾನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಅಂದ್ರೆ ಮೊಲನಿಂದ ಕರಕಷ್ಟ ನರನ ಬಾಳುವೆ ಅಂತ ಹೇಳ್ತಾರೆ. ಆ ಮೊಲಕ್ಕಿರುವಂತಹ ಬೆಲೆ ಒಬ್ಬ ಕೋಟಿ ಕೋಟಿ ಬಾಳುವಂತಹ ಒಡೆಯನಿಗಿಲ್ವಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಥೆಯನ್ನ ಹೇಳ್ತೀನಿ ನೋಡಿ. ಇದೇ ರೀತಿ ಒಬ್ಬ ರಾಜ ಇರ್ತಾನೆ, ಕೋಟಿ ಕೋಟಿಗಳ ಒಡೆಯ ಅವನು. ಆದ್ರೆ ಆ ರಾಜನಿಗೆ 4 ಜನ ಪತ್ನಿಯರು. 4 ಜನ ಪತ್ನಿಯರನ್ನಲ್ಲಿ ನಾಲ್ಕನೇ ಪತ್ನಿಗೆ ಅವನು ಏನ್ ಮಾಡ್ತಾನೆ, ನಗರದಲ್ಲಿ ಸಮಾಜದಲ್ಲಿ ಯಾವುದೇ ಹೊಸ ಬಟ್ಟೆ, ಹೊಸ ಸೀರೆ ಬರ್ಲಿ, ಹೊಸ ಒಡವೆ ಬರ್ಲಿ, ಏನೇ ಬರ್ಲಿ ಎಲ್ಲವನ್ನು ಅವನು ಕೊಡಿಸ್ತಾ ಇರ್ತಾನೆ, ತುಂಬಾ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ. ಇನ್ನು ಮೂರನೇ ಪತ್ನಿ ಹತ್ರ ಏನಾದ್ರೂ ಸಲಹೆ ಸೂಚನೆಗಳನ್ನ ಅವನು ಪಡಿಬೇಕಾದ್ರೆ, ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅಥವಾ ಇನ್ನೇನಾದ್ರೂ ಒಂದು ವಹಿವಾಟುಗಳನ್ನ ನಡಿಬೇಕಾದ್ರೆ ಅವನು ಕೇಳ್ತಾನೆ. ಇನ್ನು ಎರಡನೇ ಹೆಂಡತಿ, ಯಾರಾದ್ರೂ ನಿನ್ನ ಹೆಂಡತಿ ಯಾರಪ್ಪ ಅಂತ ಕೇಳಿದಾಗ 4 ಜನ ಹೆಂಡತಿಯನ್ನ ತೋರ್ಸಕ್ಕಾಗಲ್ಲ ಅಂತ ಎರಡನೇ ಹೆಂಡತಿಯನ್ನ ತೋರಿಸ್ತಿರ್ತಾನೆ. ಇನ್ನು ಮೊದಲನೇ ಹೆಂಡತಿ ಅವಳು ನಿಷ್ಪ್ರಯೋಜಕಳು, ಅವಳು ಕೆಲಸಕ್ಕೆ ಬಾರದವಳು ಅಂತ ಅವಳನ್ನ ಒಂದು ಮೂಲೆ ಗುಂಪನ್ನಾಗಿ ಮಾಡ್ಬಿಟ್ಟಿರ್ತಾನೆ. ಹೀಗೆ 4 ಜನ ಪತ್ನಿಯರು. ಅಂದ್ರೆ ಇಲ್ಲಿ ನಾನು ಸುಮ್ಮನೆ ದೃಷ್ಟಾಂತ ಹೇಳ್ತಾ ಇರೋದು 4 ಜನ ಪತ್ನಿಯರು ಅಂತ. ಇಲ್ಲಿ ನಾಲ್ಕನೇ ಪತ್ನಿ ಏನು ಅಂತಂದ್ರೆ ನಮ್ಮ ದೇಹ.
ಈಗ ಅವನು ಹೇಳ್ತಾನೆ, ಅವನಿಗೆ ತುಂಬಾ ಈ ಕೋಟಿ ಕೋಟಿ ಒಡೆಯ ಅಂತ ನಾನು ಹೇಳದ್ನಲ್ಲ, ಅವನಿಗೊಂದು ದೊಡ್ಡ ರೋಗ ಬಂದ್ಬಿಡುತ್ತೆ. ಯಾರು ಅದನ್ನ ಗುಣಪಡಿಸಲಾದಂತಹ ರೋಗ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಅವನು ಏನ್ ಮಾಡ್ತಾನೆ, ಈ ನಾಲ್ಕನೇ ಹೆಂಡತಿ ಹತ್ರ ಬರ್ತಾನೆ. ಹೆಂಡತಿ ಹತ್ರ ಬಂದು ಕೇಳ್ತಾನೆ, ನಾನ್ ಸತ್ತೋಗ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ನೀನು ನೋಡ್ಕೊಂಡಿದ್ದೀನಿ, ನನ್ನ ಜೊತೆ ನೀನು ಬರ್ತೀಯಾ, ಸಾವಿನಲ್ಲಿ ನನ್ನ ಜೊತೆ ಬರ್ತೀಯಾ, ಕೈ ಜೋಡಿಸ್ತೀಯಾ ಅಂತ ಹೇಳ್ತಾನೆ. ಆಗ ನಾಲ್ಕನೇ ಹೆಂಡತಿ ಹೇಳ್ತಾಳೆ, ಅದು ಸಾಧ್ಯ ಇಲ್ಲ, ಇಂತಹ ವೈಭೋಗವನ್ನ ಬಿಟ್ಟು ನಾನ್ ಬರೋದಕ್ಕಾಗತ್ತಾ, ಸಾಧ್ಯನೇ ಇಲ್ಲ, ನಾನ್ ಬರೋದಿಲ್ಲ ಅಂತ. ಅಂದ್ರೆ ಅದು ನಾಲ್ಕನೇ ಹೆಂಡತಿ ಅಂದ್ರೆ ಅದು ದೇಹ ಅಂತ. ಆ ದೇಹ ಏನಾಗುತ್ತೆ, ಹುಳಿ ಮೂಟೆ ತರ ಉರುಳೋಗುತ್ತೆ ಹೊರತು ಅದು ನಮ್ಮ ಜೊತೆ ಬರಲ್ಲ. ಇನ್ನು ಮೂರನೇ ಹೆಂಡತಿಗೆ ಅವ್ನು ಏನ್ ಮಾಡ್ತಿರ್ತಾನೆ, ಸಲಹೆ ಸೂಚನೆಗಳನ್ನ ಕೇಳ್ತಿರ್ತಾನೆ. ಇಲ್ಲಿ ಸಲಹೆ ಸೂಚನೆ ಅಂತಂದ್ರೆ ನಾವು ಗಳಿಸಿದಂತಹ ಇಲ್ಲಿ ಒಂದು ಹಣ, ಆಸ್ತಿ, ಸಂಪತ್ತು ಇವೆಲ್ಲ ಏನಾಗುತ್ತೆ, ಬೇರೆಯವ್ರ ಪಾಲಾಗುತ್ತೆ. ಮೂರನೇ ಹೆಂಡತಿ ಹತ್ರನೂ ಹೋಗಿ ಕೇಳ್ತಾನೆ, ನೀ ನನ್ನ ಜೊತೆ ಬರ್ತೀಯಾ ಅಂತ ಕೇಳ್ತಾನೆ. ಆದ್ರೆ ಮೂರನೇ ಹೆಂಡತಿ ಹೇಳ್ತಾಳೆ, ಸಾಧ್ಯ ಇಲ್ಲ, ನಾನು ಬೇರೆಯವ್ರನ್ನ ಮದುವೆ ಮಾಡ್ಕೊಳ್ತೀನಿ ಹೊರತು ನಾನ್ ಬರೋದಿಲ್ಲ ಅಂತ. ಅಂದ್ರೆ ನಮ್ಮ ಹಣ, ಆಸ್ತಿ, ಸಂಪತ್ತು ನಾವೇನಾದ್ರು ಮಾಡಿರ್ತೀವಲ್ಲ, ಅದೆಲ್ಲ ಯಾರ ಪಾಲಾಗುತ್ತೆ, ಬೇರೆಯವ್ರ ಪಾಲಾಗುತ್ತೆ ಹೊರತು ನಾವೇನನ್ನು ತೆಗೆದುಕೊಂಡು ಹೋಗೋದಕ್ಕಾಗಲ್ಲ. ಇನ್ನು ಎರಡನೇ ಹೆಂಡತಿ, ಹತ್ರ ಕೂಡ ಹೋಗಿ ಕೇಳ್ತಾನೆ, ನೀ ನನ್ನ ಜೊತೆ ಬರ್ತೀಯಾ ನನ್ನ ಸಾವಿನ ಜೊತೆ? ಆಗ ಹೇಳ್ತಾನೆ, ಆ ಎರಡನೇ ಹೆಂಡತಿ ಕೂಡ ಹೇಳ್ತಾಳೆ, ನಾನು ಬರ್ತೀನಿ, ಎಲ್ಲಿವರೆಗೂ ಬರ್ತೀನಿ ಅಂದ್ರೆ ನಿನ್ನ ಸುಟ್ಟಾಕ್ತಾರಲ್ಲ ಆ ಜಾಗದವರೆಗೂ ಮಾತ್ರ ನಾನು ಬರ್ತೀನಿ, ಅಲ್ಲಿ ಅದಕ್ಕಿಂತ ಮುಂದೆ ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಅಂದ್ರೆ ನಮ್ಮ ಬಂಧು ಬಾಂಧವರು, ನಮ್ಮ ಸ್ನೇಹಿತರು ಎಲ್ಲಿವರೆಗೂ ಬರ್ತಾರೆ, ನಮ್ಮನ್ನ ಸುಡುವ ಜಾಗ ಅಥವಾ ಹೂಳುವ ಜಾಗದವರೆಗೆ ಮಾತ್ರ ಬರ್ತಾರೆ ಹೊರತು ಅದರಿಂದ ಮುಂದಕ್ಕೆ ಯಾರೂ ಬರೋದಿಲ್ಲ. ಇನ್ನು ಮೊದಲನೇ ಹೆಂಡತಿ ನಿಷ್ಪ್ರಯೋಜಕಳು, ಅವಳು ಏನಕ್ಕೂ ಕೆಲ್ಸಕ್ಕೆ ಬರೋದಿಲ್ಲ ಅಂತ ಹೇಳಿ ಮೂಲೆ ಗುಂಪು ಮಾಡಿರ್ತಾನೆ. ಆದ್ರೆ ಅವಳು ಹೇಳ್ತಾಳೆ, ರೀ ನಾನ್ ಬರ್ತೀನಿ ಕಣೆ, ಕರೆಯಕ್ಕೆ ಹೋಗೋದಿಲ್ಲ ಅವನು ರಾಜ. ಆದ್ರೂ ಕೂಡ ಅವಳು ಹೇಳ್ತಾಳೆ, ನಾನ್ ಬರ್ತೀನಿ ಕಣ್ರಿ ನಿಮ್ ಜೊತೆ ಅಂತ ಹೇಳ್ತಾಳೆ. ಆಗ ನೀವು ತಿಳ್ಕೋಬೇಕು, ಈ ಮೊದಲನೇ ಹೆಂಡತಿ ಯಾರು? ಆಗ್ಲೇ ನಾನು ಹೇಳಿದೆ, ನಾಲ್ಕನೇ ಹೆಂಡತಿ ಅಂದ್ರೆ ದೇಹ, ಮೂರನೇ ಹೆಂಡತಿ ಅಂದ್ರೆ ಹಣ, ಆಸ್ತಿ, ಸಂಪತ್ತು, ಎರಡನೇ ಹೆಂಡತಿ ಅಂದ್ರೆ ಬಂಧು ಬಾಂಧವರು. ಆದ್ರೆ ಮೊದಲನೇ ಹೆಂಡತಿ ನಮ್ಮ ಆತ್ಮ. ನಾವು ಮಾಡಿದ ನಮ್ಮ ಆತ್ಮ ಒಂದೇ ನಮ್ ಜೊತೆ ಬರೋದು, ಇನ್ಯಾವುದು ಬರಲ್ಲ. ನಾವು ಮಾಡಿದಂತ ಒಳ್ಳೆ ಪುಣ್ಯ ಕೆಲಸಗಳು ಮಾತ್ರನೇ ನಮ್ ಜೊತೆ ಬರೋದು ಅಲ್ವಾ, ಇನ್ಯಾವುದು ಬರೋದಿಲ್ಲ. ಅದಕ್ಕೆ ಇರುವವರೆಗೂ ನಾವೇನ್ ಮಾಡ್ಬೇಕು, ಒಳ್ಳೆಯ ಕೆಲಸವನ್ನ ಮಾಡಿ ನಾವು ಸಾಕ್ಷಾತ್ಕಾರವನ್ನ ಪಡೆದುಕೊಳ್ಬೇಕು ಅನ್ನೋದಕ್ಕೆ ಕೊನೆಯದಾಗಿ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ಹೇಳಿ ನಾನು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೇನೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ ಶಿವಚಿಂತೆಯಲ್ಲಿಪ್ಪವರ ಒಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನಿಗೆ ಬಡತನ ಬಂದ್ಬಿಡುತ್ತೆ ಅಂದ್ರೆ ಅವ್ನು ಏನ್ ಅನ್ಕೋತಾನೆ, ನನ್ಗೊಂದು ಉಡೋದಕ್ಕೊಂದು ಬಟ್ಟೆ ಇಲ್ಲ, ಒಳ್ಳೆ ಬಟ್ಟೆ ಆದ್ರೆ ಸಾಕಪ್ಪ ಅಂತ ಹೇಳ್ತಾನೆ ಅಲ್ವಾ.
ಅದು ಬಟ್ಟೆನೂ ಸಿಗುತ್ತೆ. ಬಟ್ಟೆ ಎಲ್ಲ ಸಿಕ್ಕಿದ್ಮೇಲೆ ನನ್ಗೊಂದು ಇರೋದಕ್ಕೊಂದು ನೆಲೆ ಬೇಕು ಅಂತ ಕೇಳ್ತಾನೆ. ಒಂದು ನೆಲೆ ಆದ್ಮೇಲೆ ನನ್ಗೊಂದು ಬದುಕನ್ನ ಕಟ್ಕೋಬೇಕು, ನನಗೆ ಹೆಂಡತಿ ಮಕ್ಕಳು ಬೇಕು ಅಂತ ಹೇಳ್ತಾನೆ. ಹೆಂಡತಿ ಮಕ್ಕಳು ಆದ್ಮೇಲೆ ಏನ್ ಮಾಡ್ತಾನೆ? ಬದುಕಿಗೆ ಏನಾದ್ರೂ ಒಂದು ಕೇಡನ್ನ ಕೂಡ ತಂದ್ಕೊಳ್ಬೇಕಲ್ವಾ? ಏನಾದ್ರೂ ಒಂದು ಕೆಟ್ಟ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾನೆ. ಆ ಕೇಡನ್ನ ನಾವು ಯಾವಾಗ ಸಮೀಪ ಮಾಡ್ತೀವೋ ಆಗ ಮರಣ ಕೂಡ ನಮ್ಮನ್ನ ಸಮೀಪಿಸುತ್ತೆ. ಆದ್ರೆ ಇವತ್ತು ಅಂಬಿಗರ ಚೌಡಯ್ಯ ಹೇಳ್ತಾರೆ, ಇಷ್ಟೆಲ್ಲ ಚಿಂತೆಯನ್ನ ಮಾಡ್ತೀರಿ, ಯಾರು ನೀವು ಸಚ್ಚಿಂತೆಯನ್ನ ಶಿವಚಿಂತೆಯನ್ನ ಮಾಡ್ತೀರಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಕೋಆಪರೇಟಿವ್ ಸೊಸೈಟಿ ಮಳವಳ್ಳಿ, ಇವತ್ತು ವಿಶ್ವಗುರುವಿನ ಹೆಸರಲ್ಲಿ ಈ ಒಂದು ಸೊಸೈಟಿಯನ್ನ ನೀವು ಮಾಡಿಕೊಂಡು ಇಷ್ಟು ಜನ ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ಬಂದಿದ್ದೀರಿ ಅಂದ್ರೆ ನೀವೆಲ್ಲರೂ ಶಿವಚಿಂತೆಯಲ್ಲಿ ಸಚ್ಚಿಂತೆಯಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಆದ್ರಿಂದ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ನೀವು ಹುಸಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಬಸವ ಜಯಂತಿಯನ್ನ ಆಚರಿಸುವುದು ಮಾತ್ರ ಮುಖ್ಯವಲ್ಲ, ಅವರ ತತ್ವ ಸಿದ್ಧಾಂತಗಳನ್ನು ಕೂಡ ನಾವು ಜೀವನದಲ್ಲಿ ಪಾಲಿಸಿದ್ದೇ ಆದರೆ ನಮ್ಮ ಜೀವನ ಸಾಕ್ಷಾತ್ಕಾರವಾಗುತ್ತೆ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶ್ರೀ.